ಕಾಂಗ್ರೆಸ್ ಮುಖಂಡ ಚರಣ್ ಗೌಡರಿಗೆ ಸ್ನೇಹಿತರಿಂದ ಶುಭ ಹಾರೈಕೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಎಂ ಚರಣ್ ಗೌಡರ ಜನ್ಮದಿನವನ್ನು ಅವರ ಕಚೇರಿಯಲ್ಲಿ ಅವರ ಸ್ನೇಹಿತರು ಮತ್ತು ಹಿತೈಷಿಗಳಿಂದ ಆಚರಿಸಲಾಯಿತು. ಕಾಂಗ್ರೆಸ್ ಮುಖಂಡರಾದ ಎಲ್ ಪುಟ್ಟಸ್ವಾಮಿ ಹಾಗೂ ಮುಖಂಡರಾದ ವೆಂಕಟೇಶ್, ಯುವ ಮುಖಂಡರಾದ ಕೆ ಗಿರೀಶ್, ಯುವ ಕಾಂಗ್ರೆಸ್ ಮುಖಂಡರಾದ ದಿವಾಕರ್ ರಾಜು, ದೀಪು, ಚಂದ್ರಶೇಖರ್, ರಾಮಚಂದ್ರ ಹಾಗೂ ಮುಂತಾದವರು ಸೇರಿದಂತೆ ಹಲವರು ಆಗಮಿಸಿ ಕೇಕ್ ಕತ್ತರಿಸುವ ಮೂಲಕ ಮತ್ತು ಸಿಹಿ ತಿನ್ನಿಸುವ ಮೂಲಕ ಹಾಗೂ ಬೃಹತ್ ಹೂಮಾಲೆ ಹಾಕಿ ಸನ್ಮಾನಿಸುವ ಮೂಲಕ ತಮ್ಮ ನೆಚ್ಚಿನ ನಾಯಕರಾದ ಚರಣ್ ಗೌಡರಿಗೆ ಜನ್ಮದಿನದ ಶುಭಾಶಯವನ್ನು ತಿಳಿಸಿ ಇನ್ನಷ್ಟು ರಾಜಕೀಯವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ಚರಣ್ ಗೌಡರು ಮಾತನಾಡಿ, ತಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲ ಸ್ನೇಹಿತರು, ಹಿತೈಷಿಗಳು ಮತ್ತು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರಿಗೆ ಧನ್ಯವಾದ ವ್ಯಕ್ತಪಡಿಸಿದರು.
ನಮ್ಮ ಚರಣ್ ಗೌಡ್ರದ್ದು ಇವತ್ತು ಹುಟ್ಟುಹಬ್ಬ ಆಗಲೇ ಮೂರು ದಿನ ಆಯಿತು. ಅವರು ಸಿಕ್ಕಿರಲಿಲ್ಲ, ದೇವಸ್ಥಾನಗಳಿಗೆ ಅಂತೇಳಿ ಹೋಗಿದ್ದರು ಫ್ಯಾಮಿಲಿ ಜೊತೆಯಲ್ಲಿ. ಹಾಗಾಗಿ ನಾವು ಸಿಗೋಕ್ಕಾಗಿರಲಿಲ್ಲ. ಇವತ್ತು ಸ್ನೇಹಿತರೆಲ್ಲ ಸಿಕ್ಕಿದ್ವಿ. ಅವರ ಹುಟ್ಟುಹಬ್ಬನ ಒಂದು ಆಚರಣೆ ಮಾಡಬೇಕು ಅಂತೇಳಿ ಇವತ್ತೆಲ್ಲ ಸೇರಿದ್ದೀವಿ. ಖುಷಿಯಾದಂಥ ಸಂದರ್ಭ. ಇದೇ ರೀತಿ ದೇವರು ಅವ್ರಿಗೆ ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಇನ್ನೂ ಎಲ್ಲ ಎಲ್ಲನೂ ಕೊಡಲಿ. ಅವ್ರ ಮನಸ್ಸಿನಲ್ಲಿ ಏನೇನಿದೆ ಆಸೆಗಳು ಎಲ್ಲನೂ ಕೊಟ್ಟು ಆ ಭಗವಂತ ಇನ್ನೂ ಅವ್ರನ್ನ ನೂರು ಕಾಲ ಚೆನ್ನಾಗಿಡಲಿ ಅಂತೇಳಿ ಈ ಸಂದರ್ಭ.
ನಮ್ಮ ಚರಣಗೌಡರು, ಅದರಲ್ಲೂ ನಮ್ಮ ದಾಸರಳ್ಳಿ ಕ್ಷೇತ್ರದ ಆ ಮಾರ್ಗದರ್ಶ ಮಾರ್ಗದರ್ಶಕರು ಆದಂಥ ನಮ್ಮ ಚರಣಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ್ಯಕ್ಚುಲಿ ಅವ್ರದ್ದು ಹದಿನೆಂಟನೇ ತಾರೀಕು ಹುಟ್ಟುಹಬ್ಬ ಆಗಿತ್ತು. ಹಾಗಾಗಿ ಅವರು ದೇ ದೇವಸ್ಥಾನಗಳ ಪ್ರವಾಸ ಹೋಗಿದ್ದಂಥ ಇದರ ಕಾರಣಕ್ಕಾಗಿ ಅವರು ನಮಗೆ ಸಿಕ್ಕಿರಲಿಲ್ಲ. ಅವ್ರಿಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಒಂದು ಅಧಿಕಾರ ಕೊಟ್ಟು ಅವ್ರಿಗೆ ಅವರ ಕುಟುಂಬಕ್ಕೆ ನೂರಾರು ವರ್ಷಗಳ ಕಾಲ ಸುಖ, ಶಾಂತಿ, ನೆಮ್ಮದಿಯಿಂದ ಅವ್ರಿಗೆ ಒಂದು ಆತ್ಮಸ್ಥೈರ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಆ ತಾಯಿ ಚಾಮುಂಡೇಶ್ವರಿ ನಾವು ಬೇಡ್ಕೊಳ್ತೀವಿ.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಿರಿಕರು, ಯುವ ಮಿತ್ರರು, ಯುವಕರಿಗೆ ಮಾರ್ಗದರ್ಶಕರು ಆದಂಥ ಸಿ ಜಿ ಬಾಸ್ ಅವ್ರದ್ದು ಹುಟ್ಟುಹಬ್ಬ. ಹಾಗಾಗಿ ಆ ಹುಟ್ಟುಹಬ್ಬಕ್ಕೆ ಯಾರೂ ಸಹ ಅವ್ರಿಗೆ ಸಿಗ್ಲಿಕ್ಕಾಗಿಲ್ಲ. ಅವರು ಒಂದು ಯಾತ್ರೆ ಹಮ್ಮಿಕೊಂಡಿದ್ರು. ಆದರೂ ಸಹ ಇವತ್ತು ನಮಗೆ ಸಿಕ್ಕಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸಹ ಬಂದು ಅವರೊಂದು ಚಿಕ್ಕದಾಗಿ ಒಂದು ಕೇಕ್ ಕಟ್ ಮಾಡಿಸಿ, ಆಮೇಲೆ ಈ ವಿಶೇಷವಾಗಿ ಹಣ್ಣು ಕಟ್ ಕಟ್ ಮಾಡಿಸ್ತಾ ಅದನ್ನು ಅವ್ರಿಗೆ ಸಿಹಿ ತಿನ್ನಿಸಿ ಒಂದು ಖುಷಿ ಪಡ್ತಾ ಇದ್ವಿ ನಾವೆಲ್ಲರೂ ಕೂಡ. ಹಾಗಾಗಿ ನಾವು ಏನು ಕೇಳ್ಕೊಳ್ತೀವಿ ಅಂದರೆ, ಆ ಭಗವಂತನಲ್ಲಿ ಅವ್ರಿಗೆ ಒಳ್ಳೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿನ ಎಲ್ಲ ಕೊಟ್ಟು ಒಂದು ಉನ್ನತ ಒಂದು ಅಧಿಕಾರ ಕೊಡಲಿ ಅಂತೇಳಿ ನಾವು ಅವ್ರನ್ನ ಕೇಳ್ತಾ ತಾಯಿ ವೀರಮಾಸ್ತಮ್ಮ, ತಾಯಿ ಚಾಮುಂಡೇಶ್ವರಲ್ಲಿ ನಾವು ಕೂಡ ಪ್ರಾರ್ಥಿಸ್ತೀವಿ.
ಆ ಭಗವಂತ ಚರಣ್ ಗೌಡ್ರಿಗೆ, ಅವ್ರ ಕುಟುಂಬ ಸದಸ್ಯರಿಗೆ ಎಲ್ರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಅವ್ರನ್ನ ಕಾಪಾಡಲಿ.
ಅವ್ರಿಗೆ ಎಲ್ಲ ಸ್ನೇಹಿತರ ಬಳಗ ನೂರಾರು ವರ್ಷಗಳ ಕಾಲ ಸುಖವಾಗಿ ಸಂತೋಷವಾಗಿ ಇರಲಿ, ಬದುಕಲಿ, ಸಮಾಜಕ್ಕೆ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಬದುಕಲಿ ಅನ್ನೋದು ನಮ್ಮ ನಿಮ್ಮೆಲ್ಲರ ಆಶಯ.
ನನ್ನ ಎಲ್ಲ ಸ್ನೇಹಿತರಾದಂಥವ್ರಿಗೆ ಮತ್ತು ಎಲ್ಲ ನನ್ನ ರಾಜಕೀಯ ಮಿತ್ರಗಳಿಗೆ, ವಿಶೇಷವಾಗಿ ಕ್ಷೇತ್ರದ ಮಾಜಿ ಶಾಸಕರಾದ ನಮ್ಮ ಮಂಜಣ್ಣನವ್ರಿಗೂ ಸಹ ನನಗೆ ಹದಿನೆಂಟನೇ ತಾರೀಕು ಸುಮಾರು ಜನ ನನಗೆ ವಿಶ್ ಮಾಡಿದ್ರು. ಸುಮಾರು ಜನ ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ವಿಶ್ ಮಾಡವ್ರೆ. ಪ್ರತಿಯೊಬ್ಬರಿಗೂ ನಾನು ಕೃತಜ್ಞತೆ, ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.